ಹರೇ ಶ್ರೀನಿವಾಸ. ಸ್ನೇಹಿತರೆ, ನಿನ್ನೆಯ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಯ ಪೂಜೆಯ ಸಿದ್ಧತೆ ಮತ್ತು ಸ್ಥಾಪನೆಯ ಬಗ್ಗೆ ನಿಮಗೆ ಕೆಲವೊಂದು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ರೀತಿ ನೀವು ವರಮಹಾಲಕ್ಷ್ಮಿಯನ್ನು ಸ್ಥಾಪನೆ ಮಾಡ್ಕೊಂಡ್ಮೇಲೆ ದೀಪಗಳನ್ನು ಹಚ್ಚಿಟ್ಟಿರ್ತೀರಲ್ವ, ಹೆಚ್ಚು ಹೆಚ್ಚು ದೀಪಗಳನ್ನು ಹಚ್ಚಿಡ್ರಿ, ತುಂಬ ಒಳ್ಳೆಯದು. ಮತ್ತು ಈಗ ಪೂಜೆಯನ್ನು ಶುರು ಮಾಡೋಣ. ಮೊದಲನೇದಾಗಿ ಧ್ಯಾನವನ್ನು ಮಾಡ್ಕೋಬೇಕು. ವರಮಹಾಲಕ್ಷ್ಮಿಗೆ ಕೈಯನ್ನು ಮುಗಿದ್ಬಿಟ್ಟು ಕ್ಷೀರೋದಾರ್ಣವ ಸಂಭೂತೆ ಕಮಲೇ ಕಮಲಾಲಯೇ ಸುಸ್ಥಿರಾಭವ ಮೇ ಗೇಹೆ ಸುರಾಸುರ ನಮಸ್ಕೃತೆ ಶ್ರೀ ವರಮಹಾಲಕ್ಷ್ಮೀ ನಮಃ ಧ್ಯಾನಂ ಸಮರ್ಪಯಾಮಿ ಅಂತ ಹೇಳಿ ಭಕ್ತಿಯಿಂದ ಧ್ಯಾನವನ್ನು ಮಾಡ್ಕೊಳ್ರಿ. ನಂತರ ಕೈಯಲ್ಲಿ ಅಕ್ಷತೆಗಳನ್ನು ಹಿಡ್ಕೊಳ್ರಿ. ಸರ್ವಮಂಗಳ ಮಾಂಗಲ್ಯೆ ವಿಷ್ಣು ವಕ್ಷಸ್ಥಲಸ್ಥಿತೆ ಆವಾಹಯಾಮಿ ದೇವಿ ತ್ವಾಂ ಸುಪ್ರೀತಾ ಭವ ಸರ್ವದಾ ಅಂತ ಹೇಳಿ ಹೀಗೆ ಪೀಠದ ಮೇಲೆ ಅಕ್ಷತೆಯನ್ನು ಹಾಕಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಆವಾಹನಂ ಸಮರ್ಪಯಾಮಿ ಅಂತ ಹೇಳಬೇಕು. ಮತ್ತು ಅಕ್ಷತೆ ಕಾಳನ್ನು ಕೈಯಲ್ಲಿ ಹಿಡ್ಕೊಳ್ರಿ. ಸೂರ್ಯಾಯುತ ನಿಭಸ್ಫೂರ್ತೆ ಸ್ಫುರದ್ರತ್ನ ವಿಭೂಷಿತಂ ಸಿಂಹಾಸನಮಿದಂ ದೇವಿ ಸ್ಥೀಯತಾಂ ಸುರಪೂಜಿತೆ ಅಂತ ಹೇಳಿ ಅಕ್ಷತೆ ಕಾಳನ್ನು ಪೀಠದ ಮೇಲೆ ಹಾಕಬೇಕು. ಶ್ರೀ ವರಮಹಾಲಕ್ಷ್ಮೀ ನಮಃ ಸಿಂಹಾಸನಂ ಸಮರ್ಪಯಾಮಿ ಅಂತ ಹೇಳಬೇಕು. ನಂತರ ಒಂದು ಉದ್ಧರಣೆ ನೀರನ್ನು ತಗೊಳ್ರಿ. ಕಳಸದ ನೀರು ಮಹಾಲಕ್ಷ್ಮಿಗೆ ತೋರಿಸ್ತಾ ಸಾಕ್ಷತಂ ಹೇಮಪಾತ್ರಸ್ಥಂ ಪದ್ಮಪುಷ್ಪೇಣ ಸಂಯುತಂ ಪಾದ್ಯಂ ದಾಸ್ಯಾಮಿ ವರದೆ ಗೃಹ್ಯತಾಂ ವಿಷ್ಣುವಲ್ಲಭೆ ಶ್ರೀ ಮಹಾಲಕ್ಷ್ಮೀ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ಒಂದು ಪಾತ್ರೆಗೆ ಬಿಡಬೇಕು. ಮತ್ತು ಇನ್ನೊಂದು ಉದ್ಧರಣೆ ನೀರನ್ನು ಮಹಾಲಕ್ಷ್ಮಿಗೆ ತೋರಿಸ್ತಾ ಸುಶೀತಲಮಿದಂ ರಮ್ಯಂ ಸರ್ವತೀರ್ಥ ಸಮುದ್ಭವಂ ಅರ್ಘ್ಯಂ ಗೃಹಾಣ ದೇವಿತ್ವಂ ಸರ್ವದೇವ ನಮಸ್ಕೃತೆ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ಒಂದು ಪಾತ್ರೆಗೆ ಬಿಡಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಬೇಕು. ನೆಕ್ಸ್ಟು ಮತ್ತೆ ಮೂರು ಉದ್ಧರಣೆ ನೀರನ್ನು ತೋರಿಸಿ ಒಂದು ಪಾತ್ರೆಗೆ ಬಿಡಬೇಕು. ವಿಷ್ಣು ಪತ್ನಿ ಜಗದ್ವಂದ್ಯೆ ಸ್ವರ್ಣಪಾತ್ರೆ ಸ್ಥಿತಂ ಜಲಂ ಗೃಹಾಣಮಚನಂ ದೇವಿ ಮಮಾಭೀಷ್ಟಪ್ರದ ಭವ ಶ್ರೀ ಮಹಾಲಕ್ಷ್ಮೀ ನಮಃ ಆಚಮನಂ ಸಮರ್ಪಯಾಮಿ ಅಂತ ಹೇಳಿ ಮೂರು ಉದ್ಧರಣೆ ನೀರನ್ನು ಮಹಾಲಕ್ಷ್ಮೀ ದೇವಿಗೆ ತೋರಿಸಿ ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ನಂತರ ವರಮಹಾಲಕ್ಷ್ಮಿಗೆ ಮಧುಪರ್ಕವನ್ನು ಮಾಡಬೇಕು. ಮಧುಪರ್ಕ ಅಂತಂದರೆ ಒಂದು ಬಟ್ಲಲ್ಲಿ ಹಾಲು, ಸ್ವಲ್ಪ ಬಾಳೆಹಣ್ಣು, ಸಕ್ಕರೆ, ಜೇನುತುಪ್ಪ ಕಲಸ್ಬಿಟ್ಟು ವಿಶುದ್ಧೇ ರಾಜಿತೆ ಪಾತ್ರೆ ದಧಿಮತ್ಯಾಜ್ಯ ಸಂಯುತಂ ಮಧುಪರ್ಕಂ ಗ್ರಹಾಣೇದಂ ಮಯಾ ತವ ಸಮರ್ಪಿತಂ ಅಂತ ಹೇಳಿ ಮಧುಪರ್ಕವನ್ನು ನೈವೇದ್ಯವನ್ನು ಮಾಡಬೇಕು. ಶ್ರೀ ವರಮಹಾಲಕ್ಷ್ಮೀ ನಮಃ ಮಧುಪರ್ಕಂ ಸಮರ್ಪಯಾಮಿ ಅಂತ ಹೇಳಬೇಕು. ನಂತರ ವರಮಹಾಲಕ್ಷ್ಮಿಗೆ ಪಂಚಾಮೃತ ಸ್ನಾನವನ್ನು ಮಾಡಿಸ್ಬೇಕು.
ಒಂದೊಂದರಲ್ಲಿನೇ ಹೂವನ್ನು ಅದ್ಬಿಟ್ಟು ಪ್ರೋಕ್ಷಣೆಯನ್ನು ಮಾಡಬೇಕು. ಶ್ರೀ ವರಮಹಾಲಕ್ಷ್ಮೀ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಬೇಕು. ಪಂಚಾಮೃತ ಸ್ನಾನ ನಂತರ ಮತ್ತು ಶುದ್ಧೋದಕ ಸ್ನಾನಂ, ಒಂದು ಹೂವನ್ನು ನೀರಿನಲ್ಲಿ, ಕಳಸದ ನೀರಿನಲ್ಲಿ ಅದ್ಬಿಟ್ಟು ಪ್ರೋಕ್ಷಣೆಯನ್ನು ಮಾಡಬೇಕು. ಶ್ರೀ ವರಮಹಾಲಕ್ಷ್ಮೀ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಬೇಕು. ನಂತರ ವರಮಹಾಲಕ್ಷ್ಮಿಗೆ ವಸ್ತ್ರವನ್ನು ಸಮರ್ಪಣೆಯನ್ನು ಮಾಡಬೇಕು. ವಂದಿತಾಂಘ್ರಿಯುಗೇ ದೇವಿ ದುಕೂಲಂಚ ಹರಿಪ್ರಿಯೇ ಸುವರ್ಣ ಮಿಶ್ರಿತಂ ದೇವಿ ಗೃಹಾಣ ಹರಿವಲ್ಲಭೆ. ಶ್ರೀ ವರಮಹಾಲಕ್ಷ್ಮೀ ನಮಃ ವಸ್ತ್ರಯುಗ್ಮಂ ಸಮರ್ಪಯಾಮಿ ಅಂತ ಹೇಳಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಮುಂಚೆನೇ ಏರಿಸಿ ಅಲಂಕಾರವನ್ನು ಮಾಡಿ ಕೂಡಿಸಿದ್ರೆ ಅಕ್ಷತೆ ಕಾಳನ್ನು ಹಾಕಿದ್ರೆ ಸಾಕು. ನೆಕ್ಸ್ಟು ಆಭರಣಗಳನ್ನು ಮಹಾಲಕ್ಷ್ಮಿಗೆ ಏರಿಸ್ಬೋದು. ಮುಂಚೆನೇ ಆಭರಣಗಳನ್ನು ಹಾಕಿ ಅಲಂಕಾರವನ್ನು ಮಾಡಿದರೆ ಅಕ್ಷತೆಯನ್ನು ಹಾಕಿದ್ರೆ ಸಾಕು. ಕೇಯೂರ ಕಂಕಣೇ ದಿವ್ಯೆ ಹಾರನೂಪುರ ಮೇಖಲಾ ವಿಭೂಷಣಸ್ಯ ಮೂಲ್ಯಾನಿ ಗೃಹಾಣ ಋಷಿಪೂಜಿತೆ. ಶ್ರೀ ವರಮಹಾಲಕ್ಷ್ಮೀ ನಮಃ ಆಭರಣಾನಿ ಸಮರ್ಪಯಾಮಿ ಅಂತ ಹೇಳಿ ಆಭರಣವನ್ನು ಹಾಕಬೇಕು. ಅಕ್ಷತೆ ಕಾಳನ್ನು ಹಾಕಿದ್ರೂ ನಡೆಯುತ್ತೆ. ನಂತರ ಗಂಧವನ್ನು ಸಮರ್ಪಣೆ ಮಾಡಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಗಂಧಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಹೂವನ್ನು ಗಂಧದಲ್ಲಿ ಅದ್ಬಿಟ್ಟು ಮಹಾಲಕ್ಷ್ಮಿಗೆ ಅರ್ಪಣೆಯನ್ನು ಮಾಡಬೇಕು. ನಂತರ ಶ್ರೀ ವರಮಹಾಲಕ್ಷ್ಮೀ ನಮಃ ಪುಷ್ಪಾಣಿ ಸಮರ್ಪಯಾಮಿ ಅಂತ ಹೇಳಿ ವಿಧ ವಿಧವಾದಂಥ ಪುಷ್ಪಗಳನ್ನು ಅರ್ಪಣೆಯನ್ನು ಮಾಡಬೇಕು. ಮುಂಚೆನೇ ಏರಿಸಿದರೆ ಅಕ್ಷತೆಯನ್ನು ಹಾಕಿದ್ರೆ ಸಾಕು. ನೆಕ್ಸ್ಟು ಹರಿದ್ರ ಕುಂಕುಮ ಚೂರ್ಣಂ ಸಮರ್ಪಯಾಮಿ ಅಂತ ಹೇಳಿ ಹರಿದ್ರ ಅಂದರೆ ಅರಿಶಿನ, ಕುಂಕುಮ, ಗಂಧ, ಚಂದನ ಎಲ್ಲವನ್ನು ಮಹಾಲಕ್ಷ್ಮಿಗೆ ಸಮರ್ಪಣೆಯನ್ನು ಮಾಡಿರಿ. ಆಮೇಲೆ ದೋರ ಅಂದರೆ ದಾರವನ್ನು ಮಾಡಿ ಇಟ್ಕೊಂಡಿರ್ತೀರಲ್ವ, ಅದನ್ನು ಒಂದು ತಟ್ಟೆಯಲ್ಲಿ ವಿಳೆದೆಲೆಯ ಮೇಲೆ ಆ ದಾರಗಳನ್ನು ಇಟ್ಟು ವರಮಹಾಲಕ್ಷ್ಮಿಯ ಬಲಭಾಗದಲ್ಲಿ ಇಡಬೇಕು. ಇಟ್ಟು ಅದಕ್ಕೆ ಅರಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಕ್ಷೇಮಂ ನವಂ ಮಹಾದೇವ್ಯ ಕುಂಕುಮಾಕ್ತಂ ಸುದೋರಕಂ ದ್ವಾದಶ ಗ್ರಂಥಿ ಸಂಯುಕ್ತಂ ಮುಪಕಲ್ಪ್ಯ ಪ್ರಪೂಜಯೇತ್ ಅಂತ ಹೇಳಿ ಶ್ರೀ ವರಮಹಾಲಕ್ಷ್ಮೀ ನಮಃ ಗ್ರಂಥಿ ಪೂಜಾಂ ಸಮರ್ಪಯಾಮಿ ಅಂತ ಹೇಳಿ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಎಲ್ಲವನ್ನು ಇರಿಸಿ ದೋರಕ್ಕೆ ಅಂದರೆ ದಾರವನ್ನು ಮಾಡಿ ಇಟ್ಟಿರ್ತೀರಲ್ವ, ಅದಕ್ಕೆ ಪೂಜೆಯನ್ನು ಮಾಡ್ಕೋಬೇಕು. ನೆಕ್ಸ್ಟು ಅಂಗ ಪೂಜೆಯನ್ನು ಮಾಡ್ಕೋಬೇಕು. ಒಂದೊಂದೇ ಹೂವನ್ನು ವರಮಹಾಲಕ್ಷ್ಮಿಗೆ ಏರಿಸ್ತಾ ಹೋಗಬೇಕು. ನಾನು ಹೇಳ್ತಾ ಹೋಗ್ತೀನಿ, ಒಂದೊಂದೇ ಹೂವನ್ನು ಪೂಜೆಯನ್ನು ಮಾಡಿರಿ. ಶ್ರೀ ರಮಾಯೈ ನಮಃ ಪಾದೌ ಪೂಜಯಾಮಿ, ಕ್ಷೀರಾಬ್ಧಿತನಯಾಯೈ ನಮಃ ಗುಲ್ಮೌ ಪೂಜಯಾಮಿ, ಪದ್ಮಾಯೈ ನಮಃ ಜಾನುನಿ ಪೂಜಯಾಮಿ, ಕಮಲಾಯೈ ನಮಃ ಜಂಘೆ ಪೂಜಯಾಮಿ, ಸರ್ವಸಂಪತ್ಪ್ರದಾಯಿನ್ಯೈ ನಮಃ ಊರೂನ್ ಪೂಜಯಾಮಿ, ಇಂದಿರಾಯೈ ನಮಃ ಕಂಠಿಂ ಪೂಜಯಾಮಿ, ಸರ್ವದಾಯಿನ್ಯೈ ನಮಃ ನಾಭಿಂ ಪೂಜಯಾಮಿ, ಕಮಲವಾಸಿನ್ಯೈ ನಮಃ ಕುಕ್ಷಿಂ ಪೂಜಯಾಮಿ. ಸರ್ವದಾಯಿನ್ಯೈ ನಮಃ ಉದರಂ ಪೂಜಯಾಮಿ. ಹರಿಪ್ರಿಯಾಯೈ ನಮಃ ಹೃದಯಂ ಪೂಜಯಾಮಿ. ಮಂಗಳದೇವತಾಯೈ ನಮಃ ವಕ್ಷಸ್ಥಲಂ ಪೂಜಯಾಮಿ. ಶ್ರಿಯೈ ನಮಃ ಸ್ತನೌ ಪೂಜಯಾಮಿ. ಲೋಕಮಾತ್ರೇ ನಮಃ ಬಾಹುನ್ ಪೂಜಯಾಮಿ. ಕಮಲಹಸ್ತಾಯೈ ನಮಃ ಹಸ್ತೌ ಪೂಜಯಾಮಿ. ವರಪ್ರದಾಯೈ ನಮಃ ಶ್ರೋತ್ರದ್ವಯಂ ಪೂಜಯಾಮಿ. ಲೋಕಜನನ್ಯೈ ನಮಃ ನೇತ್ರಾಣಿ ಪೂಜಯಾಮಿ. ಪ್ರಸನ್ನವದನಾಯೈ ನಮಃ ಮುಖಂ ಪೂಜಯಾಮಿ. ಇಂದಿರಾಯೈ ನಮಃ ಲಲಾಟಂ ಪೂಜಯಾಮಿ. ಕ್ಷೀರಸಾಗರಕನ್ಯಕಾಯೈ ನಮಃ ಶಿರಃ ಪೂಜಯಾಮಿ. ಶ್ರೀವರಮಹಾಲಕ್ಷ್ಮೀ ನಮಃ ಸರ್ವ ಅಂಗಾನಿ ಪೂಜಯಾಮಿ. ವರಮಹಾಲಕ್ಷ್ಮಿಯ ಅಂಗಪೂಜೆಯನ್ನು ಮಾಡ್ಕೋಬೇಕು. ನೆಕ್ಸ್ಟು ಗ್ರಂಥಿ ಪೂಜೆಯನ್ನು ಮಾಡ್ಕೋಬೇಕು. ದಾರಕ್ಕೆ ಪೂಜೆಯನ್ನು ಮಾಡ್ತಾ ಹೋಗಬೇಕು. ಒಂದೊಂದೇ ಹೂವನ್ನು ಏರಿಸ್ತಾ ಹೋಗಬೇಕು. ರಮಾಯೈ ನಮಃ ಪ್ರಥಮ ಗ್ರಂಥಿ ಪೂಜಯಾಮಿ. ಸರ್ವಮಂಗಳಾಯೈ ನಮಃ ದ್ವಿತೀಯ ಗ್ರಂಥಿಂ ಪೂಜಯಾಮಿ. ಕಮಲವಾಸಿನ್ಯೈ ನಮಃ ತೃತೀಯ ಗ್ರಂಥಿಂ ಪೂಜಯಾಮಿ. ಮನ್ಮಥಜನನ್ಯೈ ನಮಃ ಚತುರ್ಥ ಗ್ರಂಥಿಂ ಪೂಜಯಾಮಿ. ವಿಷ್ಣುವಲ್ಲಭಾಯೈ ನಮಃ ಪಂಚಮಗ್ರಂಥಿಂ ಪೂಜಯಾಮಿ. ಕ್ಷೀರಾಬ್ಧಿಕನ್ಯಕಾಯೈ ನಮಃ ಷಷ್ಠಗ್ರಂಥಿಂ ಪೂಜಯಾಮಿ. ಲೋಕಮಾತ್ರೇ ನಮಃ ಸಪ್ತಮಗ್ರಂಥಿಂ ಪೂಜಯಾಮಿ. ಪದ್ಮಹಸ್ತಾಯೈ ನಮಃ ಅಷ್ಟಮಗ್ರಂಥಿಂ ಪೂಜಯಾಮಿ. ಪುಷ್ಟೈ ನಮಃ ನವಗ್ರಂಥಿಂ ಪೂಜಯಾಮಿ. ತುಷ್ಟೈ ನಮಃ ದಶಮಗ್ರಂಥಿಂ ಪೂಜಯಾಮಿ. ರಮಾಯೈ ನಮಃ ಏಕಾದಶಗ್ರಂಥಿಂ ಪೂಜಯಾಮಿ. ಶ್ರೀವರಮಹಾಲಕ್ಷ್ಮೀ ನಮಃ ದ್ವಾದಶಗ್ರಂಥಿಂ ಪೂಜಯಾಮಿ. ಶ್ರೀ ವರಮಹಾಲಕ್ಷ್ಮೀ ನಮಃ ಗ್ರಂಥಿ ಪೂಜಾಂ ಸಮರ್ಪಯಾಮಿ. ನಂತರ ಹೂವನ್ನು ಏರಿಸ್ತಾ ಮತ್ತೆ ಮಹಾಲಕ್ಷ್ಮಿಗೆ ಪೂಜೆಯನ್ನು ಮಾಡಬೇಕು. ರಮಾಯೈ ಜಾಜಿ ಪುಷ್ಪಂ ಸಮರ್ಪಯಾಮಿ. ವಿಧ ವಿಧವಾದಂಥ ಪುಷ್ಪಗಳನ್ನು ಏರಿಸ್ತಾ ಹೋಗಬೇಕು. ಇಂದಿರಾಯೈ ನಮಃ ಪೂಗಪುಷ್ಪಂ ಸಮರ್ಪಯಾಮಿ. ಪದ್ಮಪ್ರಿಯಾಯೈ ನಮಃ ಪುನ್ನಾಗಪುಷ್ಪಂ ಸಮರ್ಪಯಾಮಿ. ಹರಿಪ್ರಿಯಾಯ ನಮಃ ವಕುಳಪುಷ್ಪಂ ಸಮರ್ಪಯಾಮಿ. ಲೋಕಮಾತ್ರೈ ನಮಃ ಮಲ್ಲಿಕಾಪುಷ್ಪಂ ಸಮರ್ಪಯಾಮಿ. ಕಮಲವಾಸಿನ್ಯೈ ನಮಃ ಸೇವಂತಿಕಾಪುಷ್ಪಂ ಸಮರ್ಪಯಾಮಿ. ಪದ್ಮನಿಲಯಾಯ ನಮಃ ಪದ್ಮಪುಷ್ಪಂ ಸಮರ್ಪಯಾಮಿ. ವರಲಕ್ಷ್ಮೀ ನಮಃ ನೀಲೋತ್ಪಲಪುಷ್ಪಂ ಸಮರ್ಪಯಾಮಿ. ಸರ್ವೈಶ್ವರ್ಯಕಾರಣಾಯೈ ನಮಃ ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಎಲ್ಲ ಪುಷ್ಪಗಳನ್ನು ಏರಿಸಬೇಕು. ನಂತರ ಪತ್ರೆ ಪತ್ರೆಗಳನ್ನು ಏರಿಸಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಮಾಚೀಪತ್ರಂ ಸಮರ್ಪಯಾಮಿ. ಮಾಯಾಯೈ ನಮಃ ಪರ್ವಪತ್ರಂ ಸಮರ್ಪಯಾಮಿ. ಕ್ಷೇಮಂಕರ್ಯೈ ನಮಃ ಸೇವಂತಿಕಾಪತ್ರಂ ಸಮರ್ಪಯಾಮಿ. ಶುಭಪ್ರದಾಯೈ ನಮಃ ಬಿಲ್ವಪತ್ರಂ ಸಮರ್ಪಯಾಮಿ. ತ್ರಿಪುರಸುಂದರ್ಯೈ ನಮಃ ತುಳಸೀಪತ್ರಂ ಸಮರ್ಪಯಾಮಿ. ವಿಷ್ಣುಪ್ರಿಯಾಯ ನಮಃ ವಿಷ್ಣುಕ್ರಾಂತಿಪತ್ರಂ ಸಮರ್ಪಯಾಮಿ. ಹೀಗೆ ಪತ್ರಗಳನ್ನು ಪೂಜೆಯನ್ನು ಮಾಡಬೇಕು. ನೆಕ್ಸ್ಟು ಅಷ್ಟೋತ್ತರ ಶತನಾಮಾವಳಿಯನ್ನು ನೀವೇ ಪುಸ್ತಕವನ್ನು ನೋಡಿಕೊಂಡು ಹೇಳ್ಕೊತ ಅಷ್ಟೋತ್ತರವನ್ನು ಪುಷ್ಪವನ್ನು ಸಮರ್ಪಣೆಯನ್ನು ಮಾಡಬೇಕು. ನಂತರ ವರಮಹಾಲಕ್ಷ್ಮಿಗೆ ಧೂಪವನ್ನು ಮಾಡಬೇಕು. ವರಮಹಾಲಕ್ಷ್ಮೀ ನಮಃ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಧೂಪವನ್ನು ಮಾಡಬೇಕು. ನಂತರ ದೀಪವನ್ನು ಹಚ್ಚಿಡಬೇಕು. ತುಪ್ಪದ ದೀಪಗಳನ್ನು ಮೂರು, ಐದು ಎಷ್ಟಾದರೂ ಹಚ್ಚಿಡ್ಬೋದು. ನೆಕ್ಸ್ಟು ವರಮಹಾಲಕ್ಷ್ಮಿಗೆ ಉಡಿಯನ್ನು ತುಂಬಬೇಕು. ಹೇಗೆ ಉಡಿ ತುಂಬಬೇಕು ಅಂತ ಇವಾಗ ನಿಮಗೆ ತೋರಿಸ್ಕೊಡ್ತೀನಿ ನೋಡಿರಿ. ಒಂದು ತಟ್ಟೆಯಲ್ಲಿ ಒಂದು ಈ ಥರ ಅಂಚು ಇರಬೇಕು, ಆ ಥರ ಬ್ಲೌಸ್ ಪೀಸ್ ಇಟ್ಕೊಳ್ರಿ. ಸೀರೆ ಬ್ಲೌಸು ಎರಡೂ ಸಹ ಉಡಿ ತುಂಬೋದು. ಮತ್ತು ಕಾಡಿಗೆ ಈ ಥರ ಬಳೆ ಬಿಚ್ಚೋಲೆ ಎಲ್ಲ ಇರುತ್ತಲ್ಲ, ಇದು ಮರದ ಬಾಗಣ ಸಾಮಾನಲ್ಲೇ ಹಾಕ್ತೀವಲ್ವ, ಅದನ್ನು ಇಡಬೇಕು. ಮತ್ತು ಅಕ್ಕಿ, ಅಡಿಕೆ, ಅರಿಶಿನ ಬೇರು, ಉತ್ತತ್ತಿ, ಬಳೆ ಎಲ್ಲವನ್ನು ದಕ್ಷಿಣೆ ಸಹಿತವಾಗಿ ಒಂದು ಬಟ್ಲಲ್ಲಿ ಇಟ್ಕೊಂಡು ಮೊದಲು ಬಳೆಯನ್ನು ಇಡಬೇಕು. ಆಮೇಲೆ ಅರಿಶಿನ ಕುಂಕುಮವನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಸಹ ಹಾಕಿ ಒಂದು ಬೊಗಸೆ ತುಂಬ ಹೀಗೆ ಅಕ್ಕಿ, ದಕ್ಷಿಣೆ, ಅಡಿಕೆ, ಅರಿಶಿನ ಬೇರು ಎಲ್ಲವನ್ನು ತಗೊಂಡು ಉಡಿ ತುಂಬಬೇಕು. ಮತ್ತು ಇನ್ನೊಮ್ಮೆ ಹೀಗೆ ಉಡಿ ತುಂಬಬೇಕು. ಹೀಗೆ ಐದು ಬಾರಿ ಅಕ್ಕಿ, ಅಡಿಕೆ, ಅರಿಶಿನ ಬೇರು ಎಲ್ಲವನ್ನು ಸೇರಿಸ್ತಾ ಉಡಿಯನ್ನು ತುಂಬಬೇಕು. ಇದಿಷ್ಟು ಮಹಾಲಕ್ಷ್ಮಿಗೆ ಉಡಿಯನ್ನು ತುಂಬೋದು. ನೀವು ಸೀರೆ ಬ್ಲೌಸ್ ಪೀಸು ಉಡಿ ತುಂಬಬೋದು, ಬರೀ ಬ್ಲೌಸ್ ಪೀಸು ಸಹ ಉಡಿಯನ್ನು ತುಂಬಬೋದು. ಮತ್ತು ಮಹಾಲಕ್ಷ್ಮಿಗೆ ಈ ಥರ ಒಂದು ಕಾಯಿನನ್ನು ಇಟ್ಕೊಂಡು ನೀವು ಕುಂಕುಮಾರ್ಚನೆಯನ್ನು ಸಹ ಮಾಡ್ಕೋಬೋದು. ಆಮೇಲೆ ಸಂಜೆ ಸಹ ಉಡಿ ತುಂಬೋದು, ಕುಂಕುಮಾರ್ಚನೆಯನ್ನು ಸಂಜೆ ಸಹ ಮಾಡ್ಕೋಬೋದು ಗೋಧೂಳಿ ಸಮಯದಲ್ಲಿ. ನಿಮ್ಮ ಸಮಯ ನೋಡ್ಕೊಳ್ರಿ, ಬೆಳಗ್ಗೆ ಆಗಿಲ್ಲ ಅಂದರೆ ಸಂಜೆ ಸಹ ದೂರದಿಂದ ಮಾಡಿರಿ, ಕಳಸವನ್ನು ಕದಲಿಸಲಿಕ್ಕೆ ಹೋಗಬೇಡ್ರಿ. ನಂತರ ಮಹಾಲಕ್ಷ್ಮೀ ದೇವಿಗೆ ನೈವೇದ್ಯವನ್ನು ಮಾಡಬೇಕು. ಹಣ್ಣು, ಕಾಯಿ, ಡ್ರೈ ಫ್ರೂಟ್ಸು ಎಲ್ಲವನ್ನು ನೈವೇದ್ಯ ಮಾಡಿ ಆಮೇಲೆ ನೀವು ಅಡುಗೆ ಮಾಡಿ ಅಡುಗೆ ನೈವೇದ್ಯ ಮಾಡ್ಬೋದು. ಇಲ್ಲ ಅಂದರೆ ಒಟ್ಟಿಗೆ ಆಗಿದೆ ಅಂದರೆ ಎಲ್ಲನೂ ಒಟ್ಟಿಗೆ ಅಡುಗೆಯನ್ನು ಸಹ ಬಡಿಸಿ ಬಾಳೆ ಎಲೆಯಲ್ಲಿ ಅಥವಾ ಬೆಳ್ಳಿ ತಟ್ಟೆಯಲ್ಲಿ ಅಡುಗೆಯನ್ನು ಬಡಿಸ್ಬೇಕು. ಏನೇನು ಅಡುಗೆ ಮಾಡಬೇಕು ಅಂತ ತುಂಬ ಜನ ಕೇಳ್ತಾಯಿದ್ರಿ. ನಾನು ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ, ಸಾಧ್ಯವಾದರೆ. ಹಬ್ಬದ ಅಡುಗೆ ಎಲ್ಲ ಮಾಡಬೇಕು, ಹೋಳಿಗೆ ಕಂಪಲ್ಸರಿ ಮಾಡಬೇಕು, ಮಹಾಲಕ್ಷ್ಮಿಗೆ ತುಂಬ ಪ್ರೀತಿ. ಮತ್ತು ಬೋಂಡ, ಚಿತ್ರಾನ್ನ, ಪಾಯಸ, ಕೋಸಂಬರಿಗಳು, ಪಲ್ಯ, ಈ ಥರ ತವ್ವೆ ಎಲ್ಲವನ್ನು ಅಡುಗೆ ಮಾಡಿ ಬಡಿಸ್ಬಿಟ್ಟು ನೈವೇದ್ಯವನ್ನು ಮಾಡಬೇಕು. ನಂತರ ತಾಂಬೂಲ ನೈವೇದ್ಯ ಸಹ ಮಾಡಬೇಕು. ಹಣ್ಣು, ಕಾಯಿ, ತಾಂಬೂಲಗಳನ್ನು ಇಟ್ಟು ವೀಳ್ಯದೆಲೆ, ಅಡಿಕೆ ಅಡಿಕೆ ಪುಡಿ ಮಾಡಿರ್ತೀವಲ್ವ ಹಬ್ಬಗಳಿಗೆ, ಅದನ್ನೇ ಇಡಬೇಕು ನೈವೇದ್ಯಕ್ಕೆ. ಗಟ್ಟಿ ಅಡಿಕೆ, ದಪ್ಪದ್ದು ಬೆಟ್ಟಡಿಕೆ ಇಡಬಾರ್ದು. ನಂತರ ವರಮಹಾಲಕ್ಷ್ಮೀ ನಮಃ ಸುವರ್ಣ ಪುಷ್ಪಾಣಿ ಸಮರ್ಪಯಾಮಿ ಅಂತ ಹೇಳಿ ದಕ್ಷಿಣೆ ತಾಂಬೂಲ ಸಹಿತವಾಗಿ ದಕ್ಷಿಣೆಯನ್ನು ಇಟ್ಟು ತಾಂಬೂಲ ನೈವೇದ್ಯವನ್ನು ಮಾಡಬೇಕು. ನಂತರ ವರಮಹಾಲಕ್ಷ್ಮೀ ದೇವಿಗೆ ನೀರಾಜನದ ಆರತಿಯನ್ನು ಮಾಡಬೇಕು. ನೀಲಾಂಜನ ಅಂದರೆ ತುಪ್ಪದ ಬತ್ತಿಗಳನ್ನು ಹಾಕಿ ಆದರೂ ಆರತಿ ಮಾಡ್ಬೋದು, ಅಥವಾ ಹೂರಣದ ಆರತಿ ಸಹ ಮಾಡ್ಬೋದು. ಒಂಬತ್ತು ಹೂರಣದ ಆರತಿಯನ್ನು ಮಾಡಬೇಕಾಗತ್ತೆ. ಹೇಗಾದರೂ ಮಾಡ್ಬೋದು, ನಿಮ್ಮ ಅನುಕೂಲ. ನೋಡಿರಿ, ಹೀಗೆ ವರಮಹಾಲಕ್ಷ್ಮಿಗೆ ಆರತಿಯನ್ನು ಮಾಡಿಬಿಟ್ಟು ಪದ್ಮಾಸನೆ ಪದ್ಮಕರೇ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಪ್ರೀತ ಭವ ಸರ್ವದಾ ಅಂತ ಹೇಳಿ ಮಂತ್ರಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಹಾಕಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿ ಶ್ರೀ ವರಮಹಾಲಕ್ಷ್ಮೀ ನಮಃ ನಮಸ್ಕಾರಂ ಸಮರ್ಪಯಾಮಿ ಅಂತ ಹೇಳಿ ನಮಸ್ಕಾರವನ್ನು ಮಾಡಬೇಕು. ಭಕ್ತಿಯಿಂದ ವರವನ್ನು ಬೇಡಬೇಕು.
ನಂತರ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡ್ಕೊಂಡು ಅರ್ಘ್ಯವನ್ನು ಕೊಡಬೇಕು. ಪುನರರ್ಘ್ಯಂ ಅಂತ ಹೇಳ್ತೀವಿ. ಕ್ಷೀರೋಧಾರ್ಣವ ಸಂಭೂತೆ ವಿಷ್ಣುಪತ್ನಿ ಸುಶೋಧನೆ ಅರ್ಘ್ಯಂ ಗೃಹೀತ್ವಾ ತ್ವಂ ದೇವಿ ಸರ್ವಾಭೀಷ್ಟಂ ಚ ದೇಹಿ ಮೇ. ಶ್ರೀ ವರಮಹಾಲಕ್ಷ್ಮೀ ನಮಃ ಪುನರರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಅರ್ಘ್ಯವನ್ನು ಕೊಡಬೇಕು. ನಂತರ ಶ್ರೀ ವರಮಹಾಲಕ್ಷ್ಮೀ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ ಅಂತ ಹೇಳಿ ನಮಸ್ತೆ ಲೋಕಜನನಿ ನಮಸ್ತೆ ವಿಷ್ಣುವಲ್ಲಭೆ ತ್ರಾಹಿ ಮಾಂ ಭಕ್ತವರದೆ ವರಲಕ್ಷ್ಮೀ ನಮೋ ನಮಃ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನಂತರ ದಾರವನ್ನು ಕಟ್ಕೋಬೇಕು. ಒಂದು ವರಮಹಾಲಕ್ಷ್ಮಿಯ ಮೇಲೆ ಹಾಕಬೇಕು ಒಂದು ದಾರ, ಇನ್ನು ಮಿಕ್ಕಿದ್ದು ನೀವು ಎಷ್ಟು ಜನ ಇದ್ದೀರೋ ದಾರವನ್ನು ಕಟ್ಕೋಬೇಕು. ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರು ಮುತ್ತೈದೆಯರಿದ್ದರೆ ಕಟ್ಟಿಸ್ಕೊಳ್ರಿ, ಇಲ್ಲ ಅಂದರೆ ನಿಮ್ಮ ಯಜಮಾನರ ಹತ್ರನೇ ನೀವು ದಾರವನ್ನು ಕಟ್ಟಿಸ್ಕೋಬೋದು. ದ್ವಾದಶ ಗ್ರಂಥಿ ಸಂಯುಕ್ತಂ ಕೃತಂ ದ್ವಾದಶ ತಂತುಭಿಃ ಧಾರಯಾಮಿ ಮಹಾದೇವಿ ಸೂತ್ರಂ ತೇ ಸರ್ವಮಂಗಳೇ ಅಂತ ಹೇಳಿ ದಾರವನ್ನು ಕಟ್ಕೊಂಡು ಮಹಾಲಕ್ಷ್ಮಿಗೆ ನಮಸ್ಕಾರವನ್ನು ಮಾಡಬೇಕು. ನಿಮ್ಮ ಯಜಮಾನರಿಗೂ ಸಹ ನೀವು ದಾರವನ್ನು ಕಟ್ಟಿಸ್ಕೊಂಡ್ಮೇಲೆ ಅಕ್ಷತೆಯನ್ನು ಕೊಟ್ಟು ನಮಸ್ಕಾರವನ್ನು ಮಾಡಬೇಕು. ಅವ್ರು ನಿಮ್ಮ ತಲೆ ಮೇಲೆ ಅಕ್ಷತೆಯನ್ನು ಹಾಕಬೇಕು. ನಂತರ ನೀವು ವರಮಹಾಲಕ್ಷ್ಮಿಗೆ ಮರದ ಬಾಗಿಣ ಕೊಡೋದಿತ್ತು ಅಂದರೆ ಕೊಡ್ಬೋದು, ಇಲ್ಲ ಅಂದರೂ ಪರವಾಗಿಲ್ಲ. ಇದಿಷ್ಟು ವರಮಹಾಲಕ್ಷ್ಮಿಯ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ನಿಮಗೆ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಿ. ಇನ್ನು ವಿಸರ್ಜನೆ ಬಗ್ಗೆ ಇವಾಗೆ ಕೇಳಲಿಕ್ಕೆ ಹೋಗಬೇಡ್ರಿ, ನಾನು ತಿಳಿಸ್ಕೊಡ್ತೀನಂತೆ. ಮಾರನೇ ದಿವಸ ಹುಣ್ಣಿಮೆ ಇರುತ್ತೆ, ಅವತ್ತು ವಿಸರ್ಜನೆ ಮಾಡಬಾರ್ದು. ಶನಿವಾರ ಭಾನುವಾರ ವರಮಹಾಲಕ್ಷ್ಮಿಯ ಕಳಸವನ್ನು ಕದಲ್ಸ್ಕೋಬೇಕು, ವಿಸರ್ಜನೆ ಅಂತ ಹೇಳಬಾರ್ದು. ನಾನು ಪ್ರತಿ ಬಾರಿ ಹೇಳ್ತೀನಿ, ಮಹಾವಿಷ್ಣು ಮಹಾಲಕ್ಷ್ಮಿ ಇಬ್ಬರೂ ಸಹ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಬೇಕು. ಆದ ಕಾರಣ ಯಾವತ್ತೂ ನಾವು ವಿಸರ್ಜನೆ ಅಂತ ಹೇಳಬಾರ್ದು, ನಮ್ಮ ಮನೆಯಿಂದ ಅವ್ರನ್ನ ಯಾವತ್ತೂ ಕಳಿಸ್ಬಾರ್ದು. ಹಾಗಾಗಿ ಕಳಸವನ್ನು ಹೇಗೆ ಕದಲ್ಸ್ಕೋಬೇಕು ಅಂತ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಇದಿಷ್ಟು ವರಮಹಾಲಕ್ಷ್ಮಿ ಪೂಜೆಯ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಬೆಳಗ್ಗೆ ಆಗದೇ ಇರೋರು ಸಂಜೆ ಸಹ ಪೂಜೆಯನ್ನು ಮಾಡ್ಕೋಬೋದು. ಬೆಳಗ್ಗೆ ಪೂಜೆ ಮಾಡಿರೋರು ಸಂಜೆ ಮತ್ತೆ ದೀಪಗಳನ್ನು ಹಚ್ಚಿಟ್ಟು ಧೂಪವನ್ನು ಮಾಡಿ ಆರತಿಯನ್ನು ಮಾಡಿ ಮಹಾಲಕ್ಷ್ಮಿಗೆ ಉಡಿಯನ್ನು ತುಂಬಬೋದು. ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ತಾಂಬೂಲವನ್ನು ಕೊಡ್ಬೋದು. ವರಮಹಾಲಕ್ಷ್ಮಿಯ ಆರತಿ ಹಾಡನ್ನು ನಾನು ಸಾಧ್ಯವಾದರೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಮತ್ತು ವರವನ್ನು ಬೇಡೋದು ಈಗಾಗಲೇ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ರಿ, ಸಿಗುತ್ತೆ ಹಾಡು ಹೇಗೆ ಮಹಾಲಕ್ಷ್ಮಿಯನ್ನು ವರವನ್ನು ಬೇಡಬೇಕು ಅಂತ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.